ನಾವು ಭೀಮಾ ತೀರದ ಹಳೆ ತಾರಾಪುರ ಗ್ರಾಮದಲ್ಲಿ ಇವತ್ತು ಬಂದಿದ್ದೇವೆ. ಇಲ್ಲಿ ಆನಂದ್ ಕಂಟೇಕೂರತ್ ಎಂಬ ಯುವಕ ಈ ಹಳೆ ತಾರಾಪುರದಲ್ಲಿರುವಂಥ ಹಳೆ ಹಗೆಗಳಲ್ಲಿ ತಿರುಗಾಡುವಾಗ ಒಳಗೆ ಬಿದ್ದಿದ್ದ. ಅಕಸ್ಮಾತಾಗಿ ಎಲ್ಲರೂ ಅವನನ್ನು ಸಂರಕ್ಷಣೆ ಮಾಡಿ ಮೇಲೆ ಕೆತ್ತಿದ್ದಾರೆ. ಇವತ್ತು ಅವನಿಗೆ ಜೀವಕ್ಕೆ ಯಾವುದೇ ಅಪಾಯವಿಲ್ಲ. ಇವತ್ತು ನಾವೆಲ್ಲ ಇವತ್ತು ಹಳೆ ತಾರಾಪುರದ ಗ್ರಾಮದ ನಿವಾಸಿಗಳು ಎಲ್ಲರೂ ಪೂರ್ತಿ ಇವತ್ತು ಸ್ಥಳಾಂತರ ಮಾಡುವ ಸ್ಥಿತಿಯಲ್ಲಿದ್ದಾರೆ. ಕೇವಲ ಇನ್ನೊಂದು 7-8 ಕುಟುಂಬಗಳು ಮಾತ್ರ ಉಳಿದಿವೆ. ಅದಕ್ಕೆ ನಾವು ಸರ್ಕಾರದಿಂದ ಈ Karnataka ನೀರಾವರಿ ನಿಗಮದಿಂದ ಕೊಡುವಂಥ ಸವಲತ್ತುಗಳು ಪೂರ್ತಿಯಾಗಿ ಕೊಟ್ಟಿಲ್ಲ. ಆದಷ್ಟು ಬೇಗನೆ ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಗಳು, ಇವತ್ತು ಈ ಭಾಗದ ಶಾಸಕರು ಮಧ್ಯಪ್ರವೇಶ ಮಾಡಿ ಆ Karnataka ನೀರಾವರಿ ನಿಗಮದಿಂದ ಸಿಗುವಂಥ ಸವಲತ್ತುಗಳು ಈ ಜನರಿಗೆ ಮುಟ್ಟಿಸಿದರೆ ಇವತ್ತು ಹಳೆ ತಾರಾಪುರ ಪೂರ್ತಿ ಸ್ಥಳಾಂತರ ಆಗ್ತದೆ. ನಾನು ಆ ಸ್ಥಳದಿಂದ ನಿಂತು ನಾನು ಹೇಳುವಲ್ಲಿ ಬಯಸುತ್ತೇನೆ.
ಇಲ್ಲ, ಎಲ್ಲ ಶಿಫ್ಟಿಂಗ್ ಹಂಗೆ ಐತಿ, ಸುಮ್ಮನೆ ಜಾಗ ಮಾಡ್ಲತ್ತಂದ ಅಷ್ಟೇ.
ಇನ್ನೊಂದ್ ಜರ ಜಾಗ,
ಹ್ಞೂ ರೀ.
ಅಲ್ಲಿ ಇನ್ನೊಂದ್ ಜರ ಜಾಗ ಕಾಯ್ಬೇಕಾಗಿತ್ತು ಸಾಹೇಬ್ರು. ಇನ್ನೊಂದ್ ಜರ ಕಾಯ್ತಾನೆ.
ಆ ಟೈಪ್ ನೀವು ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡ್ರಿ. ಈಗ ಅಶೋಕ್ ಮುಂಡಗೋಡ ಸಿಟ್ಟಿಂಗರ್ ಅವ್ರಿಗೆ ಬೆನ್ನ ಹತ್ರಿ ನಿಮ್ಗೆ ತಿಳಿವಿ ನಾವು ಉಸುರು ಕೂಡಿ ಒಟ್ಟು ಅದು ಹಿಂದಿಗಡೆ ಬಿಡ್ರಿ, ಬಿಜೆಪಿ ಕಾಂಗ್ರೆಸ್ ಹೋಗಲಕ್ಕ ಇವ್ರಿಗೊಂದು
ಒಂದು ಇವತ್ತು
ಆದ್ರೆ ಇದು ಅದು ಒಂದೇ.
ನೀವು ಹತ್ತಿರಲ್ಲ ಜಗತಿಯವ್ರ, ಇವರು ಒಪ್ಪಲ್ಲ, ಅವರು ನಮ್ಮದೇ ಒಂದು ಮಾಡಲ್ ಕಟ್ತೀವಿ ಅಂತಾರ ಅವ್ರು.
ಎಸಿ ರೀ, ಎಸಿ ಎರಡು ಅದ್ರಿ. ಇಲ್ಲಿನೂ ಎರಡು ಅವ, ಅಲ್ಲಿನೂ ಎರಡು ಅವ, ಇಲ್ಲಿ ಜನರಲ್ನು ಎರಡು ಅವ.
ಈಗ ಅವ್ರಿಗೆ ಉದಾಹರಣೆ ಇವ್ರಿಗೆಲ್ಲ ಹೇಳ್ಬೇಕ್ರಿ. ಈ ಭತ್ತಳ್ಳಿ, ರಾಮನಹಳ್ಳಿ ಇವು ಆಗ್ಯಾವ್ರಿ. ಅಲ್ಲಿ ಸೌಕರ್ಯಗಳು ದೊಡ್ಡ ದೊಡ್ಡ ಸೌಕರ್ಯಗಳು ಲಾಸ್ಟಿಗೆ ಫಸ್ಟಿಗೆ ಅವ್ರು ಕಡಿ ಕಟ್ಟ್ಯಾರಿಲ್ರಿ.
ಇಲ್ಲ ಕೆಡಲ್ರಿ, ಅದಕ್ಕೆ ಏನೋ ಮಾಡಿಫೈ ಮಾಡ್ಕೊಂಡ್ರ ಅವರು.
ತಾವು ಕಟ್ಕೊಲಕ್ರಿ, ಮಾಡಿಫೈಡ್ ಮಾಡ್ಯಾರಿ.
ಅದೇ ಮಾಡಿಫೈ ಮಾಡ್ಕೊಂಡ್ರ.
ಅದಕ್ಕೆ ಇವ್ರಿಗೆಲ್ಲ ಮನಿ ಹಾಕ್ತೀನಿ ಅವು ತರ್ತೀನಿ ಬೇಡ್ರಿ. ಏನತ್ತಿನ ನಿರ್ಮಿತ ಕೇಂದ್ರದ್ದು ಹೌಸಿಂಗ್ ಬೋರ್ಡ್ದು ಅವ್ರದ್ದು ಹಿಡ್ಕೊಂಡು ಹೆಂಗ ಸರ್ಕಾರ ರೂಲ್ ಅದ ಇದ್ರೊಳಗ ಅದೊಂದು ಪದ್ಧತಿ ಮಾಡ್ರಂದ್ರೆ ನೀವು MD ಅವ್ರಿಗೆ ಅವ್ರಿಗೆ ಇವ್ರಿಗೆ ಹೇಳಿ ಇವ್ರದೊಂದು ಠರಾವ್ ಮಾಡ್ತೀನಿ ನಿಮ್ಮ ಸಣ್ಣಪಣಾಗ ಒಂದು ಮೀಟಿಂಗ್ ಮಾಡಿ ಗ್ರಾಮ ಪಂಚಾಯತ್ ಎಲ್ಲ ಮಧ್ಯಾಹ್ನ ಗ್ರಾಮ ಪಂಚಾಯತ್ ಠರಾವ್ ಮಾಡಿ ತೊಗೊಂಡು AC ಅವ್ರದ್ದು, ತಹಸೀಲ್ದಾರ್ದು, ಚೀಫ್ ಸೆಕ್ರೆಟರಿದು ಮಾಡಿಸ್ಕೊಂಡು MDಗೆ ಮೂವ್ಮೆಂಟ್ ಮಾಡಿದ್ರೆ ಅಲ್ಲಿ ಒಂದು ಸ್ವಲ್ಪ ನೀವು ಬೆಂಗಳೂರಿನಾಗ
ಇವು ಏನೊಂದು ನಾಲ್ಕೈದು ಹಳೆವು ಅಷ್ಟೇ.
ಅದ್ರಾಗ ಇದೇ ಹೆಸ್ರಿ. ನಾನು ತಾಲೂಕ್ ಪಂಚಾಯತ್ 2000 ಹಿಡ್ಕೊಂಡು ಬರೋದೇ ಹಳ ನೋಡೋದೆ, ನೀವು ಜಿಲ್ಲಾ ಪಂಚಾಯತ್ ಹಿಡ್ಕೊಂಡ್ ಬರ್ತೀರಿ.
ಆದ್ರೆ ಇದಕ್ಕೆ ಇಲ್ಲ ಇಲ್ಲ ಇದು ಅದ್ರಿಲ್ಲ, ಏನ ಇದಕ್ಕೆ ಜಾಗ ಯಾವ್ದ ಕುಮಸಿ ಜಾಗ ಅಟ್ಟೆ ಎಲ್ಲ ಜಾಗ ತಗೊಂಡದ ಎಲ್ಲ.
ಕುಮಸಿ ಜಾಗ ಇಲ್ರಿ, ಕುಮಸಿ ಮೇನ್. ನಮ್ಮ ಆಲ್ಮೇಲ್ ತಾಲೂಕಿನಾಗೆ ಸದ್ಯ ಕುಮಸಿಗಿ.
ಕುಮಸಿ ಒಂದೇ ಈಗ ಪ್ರಾಬ್ಲಮ್.
ಹೌದಲ್ರಿ?
ಹೌದೌದು, ಕುಮಸಿಗಿ ಜಾಗ ಇಲ್ಲ.
ಎಲ್ಲ ಜಾಗ ತಗೊಂಡು ಎಲ್ಲ ಶೆಂಬೆಡಗೆ ಜಾಗ ತಗೊಂಡದ, ಶೆಂಬೆಡ ಜಾಗ ತಗೊಂಡದ, ದಿನ ಶಿಫ್ಟ್ ಮಾಡಿದ 87 ಮನೆಗಳು ನೀರೇನು ಹತ್ತಿದ್ದಲ್ಲ 87 ಅವು ಶಿಫ್ಟ್ ಮಾಡಿದ.
ಜಾಗ ಕೊಟ್ರೆ ಎಲ್ಲ ಕಡೆ, ಅದಕ್ಕೆ ಜಾಗ ಇಲ್ಲ.
ಇವ್ರಿಗೆ ಜಾಗ 54 ಎಕರೆ ಇದು.
ಹಾಂ ಹಾಂ.
ಈ ಜಾಗ ತಗೊಂಡಿದ್ದು 54 ಎಕರೆ.
ಅದೇ ಇವ್ರಿಗೆ ಒಂದ್ 500 ಮನೆ ಹಾಕೊಟ್ರು ಬಗ್ರೆ ಹೋಗ್ಬಿಡ್ತಾವ್ರಿ ಅವು, ಸ್ವಚ್ಛ ಆಗಿ ಹೊಡ್ತಾವ ಒಮ್ಮೆ.
ಅಲ್ಲ ಜಾಗ ಅಂತ ಹೇಳ್ಯಾರಿ, ಒಂದ್ 500 ಮನಿ 1 BHK ಹಾಕಿ ಕೊಟ್ಬಿಡೋದ್ರಿ.
ಅದರಿಂದ ಮುಂದೆ ಏನಾಯ್ತು, ನಮ್ಗೆ ಬಂದಿದ್ದು ಕುಮಸಿ ಒಂದೇ.
ಈಗ ಮನಿ ಹಾಕ್ತಿವಿ, 2 ಬಿಲ್ ಆಗಿರ್ತಾವ, 3 ಬಿಲ್ ಜೂರ್ಲು
ಹಾಂ ಹೌದು.
ಅವು ಅಲ್ಲ, ಅವು ಶೆಲ್ಫ್ ಹಾಕಿದ್ರೆ ಯಾರು ಕಟ್ಕೊಳಲ್ರಿ.
ಆಗಲ್ಲ. ಅವು ಒಂದು ಶಾಶ್ವತ ಆತತ್ರಿ.
ಅವಾಗ ಏನು ಮಾಡಿದ್ರಿ ಚೌಕಾರ ಹತ್ತಿಲ್ಲ ಅತಿವೃಷ್ಟಿ ಆದಾಗ ಅವಾಗ ಶಿವರಾತ್ರಿ ದೇಶ ಸ್ವಾಮಿಗಳು ಒಂದಿಷ್ಟು ಕಟ್ಟಿದ್ರು.
ಅದೇ 9 ಹತ್ರ
ಅವಾಗ 100-200 ಮನೆಗಳು ಜವಾಬ್ದಾರಿ ತೊಗೊಂಡ್ರು, ಅವರೇ ಕಟ್ಟಿದ್ರು.
ಅವರೇ ಕಟ್ಟದ್ರು.
ಪ್ರೈವೇಟ್ ಕಂಪ್ನಿಯವ್ರು ಬಂದರು ಕಟ್ಟಿದ್ರು. ನಾವು 100
ದತ್ತಕ್ ಹೋದ್ರು.
ಇವನು ಹಂಗೆ ಆಗ್ಬೇಕು ನೋಡ್ರಿ,
ಮನೆ ಕಟ್ತೀನಿ, ಹಾಂ 100 ಮನೆಗಳು ಕಟ್ತೀನಿ
ಈಗಾದ್ರೂ
ಹಂಗ್ ಕೊಡ್ಬೇಕು ಸರ್ಕಾರ.
ಅಂಥವ್ರು ದಾನಿಗಳ ಕಡೆದು ಬರ್ಬೇಕು.
ಹೇಳಿ, ಈಗ ಧಾನ್ಯಗಳು ಬರಲ್ರಿ.
ಹಾಂ ಹಾಂ ಹಾಂ
ಅದು ಮಹಾಪೂರ ಭಯಂಕರ ಆಗಿತ್ತು ಬಂದ್ರು. ಈ ಸದ್ರಿ ಅವಾಗ ಆರ್ಯನ್ ಶೆಟ್ಟಿ ಅವ್ರು ಎಲ್ಲರೂ ತೊಂದ್ರು, ದೊಡ್ಡ ದೊಡ್ಡ ಬಿಲ್ಡರ್ಗಳು ಅವರೆಲ್ಲ ತೊಂದ್ರು.
ಹ್ಞೂ ಕಂಪ್ನಿಯವ್ರು ಬಂದ್ರು.
ಈಗ ಏನಾದ್ರಿ,
ಈಗ ಅಜೀಂ ಪ್ರೇಮ್ಜಿ ಅಂತವ್ರೆ ತಗೋಬೇಕು ನೋಡ್ರಿ,
ಹಾಂ ಹಾಂ ತುಮಕೂರು
ಈಗ ಯಾರು ಈಗ ಎಲ್ಲಿ ಮಹಾಪುರದ್ರಿ?
ಅಜೀಂ ಪ್ರೇಮ್ಜಿ ಅಂತವ್ರು ತಗೋಬೇಕು.
ಬೆಂಗಳೂರು ಸೈಡ್ ಅವ್ರ ಮಳಿನೇ ಇಲ್ಲ, ಹೊಸಪೇಟೆ ದಾಡೋರ್ ಮಳಿ ಇಲ್ಲ, ಅಲ್ಲಿ
ಹ್ಞೂ ಹೌದು, ಹೋಟೆಲ್ ಇಲ್ಲ ಮಂಗಳೂರಿಗೆ ಇಲ್ರಿ ಸದ್ದ.
ಚಿಕ್ಕಬಳ್ಳಾಪುರ ಒಟ್ಟ ಏನೂ ಇಲ್ರಿ. ಒಂದ್ ಮಳೆಗೆ ಪೂಜೆ ನಡೆಸ್ಯಾರ ಅವ್ರು.
ಏನೂ ಮಳಿ ಇಲ್ರಿ. ಈಗ ನಮ್ಮ ಉತ್ತರ Karnataka ದಾಗ ಬರೋದ ಒಂದು 4 ಜಿಲ್ಲಾವರಿ, ಗುಲ್ಬರ್ಗ, ಬಿಜಾಪುರ, ರಾಯಚೂರ, ಒಂದ್ 4 ಜಿಲ್ಲಾ ಅದ. ಆ ಕಡೆ ಬಿಟ್ರೆ ಎಲ್ಲಿ ಮಳಿ ಹೋಮರ ಎಲ್ಲಿ ಮಹಾಪುರ ಅಂತ ನಾವು ಈ ಸದ್ರ ಕೇಳಿದ್ರೆ.
ನೋಡಿ ಬಂದೇವ್ರ ಅವ್ರು. ಅವ್ರ ಅಂಗಡಿ ಮುಂದೆ ಅದ್ರಿ ಅದು.
ಅಂಗಡಿ ಮುಂದೆ ರೀ.
ಬದುಕು ಹಿಡ್ದ.
ಎಲ್ಲ ಪೈಪ್ ಮುಚ್ಚಿರಿ.
ಹಾಂ ನೋಡ್ರಿ, ನಮ್ಮ ನೀರಾವರಿ ಅದಕ್ಕೆ ಸಮರ್ಥನೆ ಮಾಡ್ಕೊಳಕ್.
ಅಂದ್ರೆ ಅದು RR number ಮೋಟ್ರುಗಳು ಇಲ್ರಿ ಅದು. ಇವು ಏನು ಬಂದವಲ್ಲ ಕಾವಲಿ, ಕೆನಲ್ ಕಾವಲಿ ಬಂದವಲ್ಲ,
ಬಾಯಿ ಬಾಯಿ ಇತ್ತು, ಬಾಯಿ ಬಾಯಿ ಕ್ಯಾನಲ್ ಕೋಲಿ ಬರೋದು.
ಹಾಂ ಹಾಂ
ಆ ಕೆನಲ್ ಕಾವಲಿ ನೀರಾಗಿದೆ ಅದು. ನೀರಾವರಿ ಸರ್ಟಿಫಿಕೇಟ್ ನಾವು ರೊಕ್ಕ ತುಂಬಿ ಅದಕ್ಕೆ ನೀರಾವರಿ ಕರೆಕ್ಟ್ ತುಂಬಿವಿ.
ಹ್ಞೂ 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 ಹ್ಞೂ
ಅದು ಅವ್ರ ಸರ್ಟಿಫಿಕೇಟ್ ಕೊಟ್ಟಾರ
ಹ್ಞೂ ಅವ್ರಲ್ಲಿ ಇದು ಸಿಗುತ್ತೆ, ಒಂದು ಕಮಾಂಡ್ ಏರಿಯಾ ಮ್ಯಾಪ್ ಸಿಗ್ತಾರೆ ಅವ್ರು. ಎಷ್ಟು ನೀರಾವರಿ ಸರ್ವೆ ನಂಬರ್ ಆ ಕಮಾಂಡ್ ಏರಿಯಾ ನಿಮ್ಮ ಹೊಲ ಬಂದ್ರೆ ಆಟೋಮೆಟಿಕ್ ನೀರಾವರಿ ತಿಳ್ಕೊಂಡು ಬಿಡ್ತಾರೆ ಅವರು. ಕಮಾಂಡ್ ಏರಿಯಾ ಮ್ಯಾಪ್ ತರ್ಬೇಕು ಅವ್ರು. ನೀವು ಈ ರಾಂಪುರಕ್ಕೆ ಹೋಗಿ
ಇಲ್ಲ, ಅವ್ರ ಕಡೆ ಸರ್ಟಿಫಿಕೇಟ್ ತಗೊಂಡು ಹಚ್ಚಿಬಿಡಿ ನಾವು ನೀರಾವರಿ ಅಂತ ಹೇಳಿ.
ಆಯ್ತು. ಅದಕ್ಕೆ ಇದು ಮ್ಯಾಪ್ನು ಹಚ್ಚಿರಲ್ಲ, ಮ್ಯಾಪ್ನು ಹಚ್ಚಿರ, ಕಮಾಂಡ್ ಏರಿಯಾ ಮ್ಯಾಪ್ ಕೂಡ ಹಚ್ಚಿರ ನಮ್ಗೆ ಸರ್ವೆ ನಂಬರ್.
ಹಾಂ ಹಾಂ ಹಾಂ
ಆ ಕಮಾಂಡ್ ಏರಿಯಾದಾಗ ಎಲ್ಲ ಸರ್ವೆ ನಂಬರ್ ನಿಮ್ದು ಯಾವ ಇಲ್ಲಿ ನೋಡ್ಬೇಕು ಅಂದಾಜು.
ಹಾಂ ಹಾಂ
ಅದನ್ನು ಮ್ಯಾಪ್ ತಂದು ಹಚ್ಚಿರಲ್ಲ, ನಡೀತದೆ, ಕೊಡ್ತಾರೆ ಅವರೇ.
ಆಯ್ತು ಆಯ್ತು, ಹಾಗೆ ಮಾಡಿ.
ಏ ರಾಜುನಿ ಇಲ್ಲೇ.
ಬರ್ರಿ ಅಂದ್ರೆ ಕೈ.
ನೋಡ್ರಿ, ಕಲ್ ಬಿದ್ರಿ ಏನಂತ ಅದ್ರ ಏನ್ ಹೋತ್ರಿ?
ಈ ಕಡೆ ಗಟ್ಟಿ, ಈ ಕಡೆ ಗಟ್ಟಿ ಇದ್ರಿ.
ಅಲ್ಲಿ ಹೋತ ಹಳಿವರಿಗೆ.
ಹ್ಞೂ ಹೋತ್.